Check hello. ಹಾ, ಶ್ರೀ ಹನುಮಾನ್ ದೇವಸ್ಥಾನದ ಕಾರ್ತಿಕೋತ್ಸವದ ನಿಮಿತ್ತವಾಗಿ ಇವತ್ತಿನ ದಿವಸ ನಿಮ್ಮೂರೊಳಗೆ ಬಹಳ ವಿಶೇಷವಾಗಿರುವಂತ ಒಂದು ರಸಮಂಜರಿ ಕಾರ್ಯಕ್ರಮ ಈಗ ಶುರು ಮಾಡ್ತೀವಿ. ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮದ ವೇದಿಕೆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿರುವಂತಹ ಎಲ್ಲ ಪೂಜ್ಯರ ಆದಿಯಾಗಿ, ಹಿರಿಯರ ಆದಿಯಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ, ಈಗ ಸಮಯ ಕೂಡ ಬಹಳ ಆಗಿದೆ, ಹತ್ತು ಗಂಟೆ ಆಯ್ತು. ಈಗ ಕಾರ್ಯಕ್ರಮ ಶುರು ಮಾಡಿಬಿಡೋಣ ಈಗ, ಯಾಕಂದ್ರೆ ಥಂಡಿ ಬೇರೆ ಜಾಸ್ತಿ ಆಗ್ತಾ ಇದೆ. ಆದ್ರೂ ಕೂಡ ಆರಾಮಾಗಿ ಕೂತ್ಕೊಂಡು ಕಾರ್ಯಕ್ರಮವನ್ನು ಎಂಜಾಯ್ ಮಾಡ್ರಿ. ಇವತ್ತ ನಮ್ಮ ವೇದಿಕೆಗೆ ಬರಮಾಡಿಕೊಳ್ಳೋಣ ಟಿವಿ ನೈನ್ ಕಲರ್ಸ್ ಕನ್ನಡ ವಾಹಿನಿಯ ಉದಯ ಚಂದನ ವಾಹಿನಿಯ ಹಾಸ್ಯ ಕಲಾವಿದರಾಗಿರ್ತಕ್ಕಂಥವರು, ನೈಂಟಿ ಬಿಡಿ ಮನೆಗೆ ನಡಿ, ರಂಗ ಸಮುದ್ರ, ಹಾಗೆ ಬಹಳ ವಿಶೇಷವಾಗಿ ರತ್ನನ್ ಪ್ರಪಂಚ ಅನ್ನುವಂತ ಸಿನಿಮಾದೊಳಗ ಡಾಲಿ ಧನಂಜಯನವ್ರ ಜೊತೆಗೆ, ಶ್ರುತಿ ಮೇಡಮ್ ಅವ್ರ ಜೊತೆಗೆ, ಉಮಾಶ್ರೀ ಮೇಡಮ್ ಅವ್ರ ಜೊತೆಗೆ, ಅನುಪ್ರಭಾಕರ್ ಅವ್ರ ಜೊತೆಗೆ ಬಹಳ ಅದ್ಭುತವಾಗಿ ತಮ್ಮದೇ ಆದ ಅಭಿನಯವನ್ನ ಮಾಡಿ ಇಡೀ ಉತ್ತರ ಕರ್ನಾಟಕದ ಕೀರ್ತಿಯನ್ನು ಹೆಚ್ಚಿಸಿರುವಂತಹ ಗುಮ್ಮಟ ನಗರಿಯ ಹೆಮ್ಮೆಯ ಹಾಸ್ಯ ಕಲಾವಿದರಾಗಿರುವಂತಹ ಗೋಪಾಲ್ ಇಂಚಗೇರಿ ಅವರಿಗೆ ತಮ್ಮ ಜೋರಾದ ಚಪ್ಪಾಳೆಗಳೊಂದಿಗೆ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ. ಮೊದಲಿಗೆ ಒಂದು ಭಕ್ತಿಗೀತೆ ಇದು ಆಗಣ ವೇದಿಕೆಗೆ ಎಲ್ಲಾ ಕಲಾವಿದರನ್ನು ಕೂಡ ಬರಮಾಡಿಕೊಳ್ಳೋಣ ಅಂತ ಹೇಳ್ತಾ ಹಂಗ ವೇದಿಕೆಗೆ ಬರಮಾಡಿಕೊಳ್ಳೋಣ. ಸಂಗೀತ ಲೋಕದೊಳಗ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿರ್ತಕ್ಕಂಥವರು, ಸಂಗೀತದೊಳಗ ತನ್ನದೇ ಆದಂತಹ ಹೆಸರನ್ನು ಮಾಡಿರ್ತಕ್ಕಂಥವರು ನಮ್ಮ ಕೃಷ್ಣ ಫ್ರಮ್ ಬೀದರ್. ಬರ್ಲಿ ತಮ್ಮ ಜೋರಾದ ಚಪ್ಪಾಳೆಗಳೊಂದಿಗೆ ಕೃಷ್ಣ ಅವರನ್ನು ಕೂಡ ಆ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ. ಆತ್ಮೀಯವಾಗಿರುವಂತಹ ಸ್ವಾಗತವನ್ನು ಕೋರ್ತಾ ಈಗ ನೇರವಾಗಿ ಭಕ್ತಿಗೀತೆಯೊಂದಿಗೆ ಕಾರ್ಯಕ್ರಮವನ್ನ ಶುರು ಮಾಡ್ತಾ ಇದ್ದೇವೆ, ಕೇಳಿ ಆನಂದಿಸಿ. ಇದು ಆಗೋಣ ವೇದಿಕೆಗೆ ಬರಮಾಡಿಕೊಳ್ಳೋಣ. ಜಾನಪದ ಲೋಕದೊಳಗ ಓಡುತ್ತಿರುವ ಕುದುರೆಯಂತೆ ಮಿಂಚುತ್ತಿರುವಂತಹ ಜಾನಪದ ಜಾಣ, ವಿಶೇಷವಾಗಿ ಯಾದಿ ಮೇಲೆ ಶಾದಿ ಎನ್ನುವಂತಹ ಹಾಡಿನ ಮೂಲಕ ಇಡೀ ಕನ್ನಡ ನಾಡಿಗೆ ಒಂದು ಹೊಸ ಸಾಹಿತ್ಯವನ್ನ ಕೊಟ್ಟು ಹಾಡಿನ ತನ್ನದೇ ಆದ ಛಾಪನ್ನು ಮೂಡಿಸಿರುವಂತಹ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಅವರು ಕೂಡ ನಂತರದಲ್ಲಿ ಬರ್ತಾರೆ. ಆಮೇಲೆ ವಿಶೇಷವಾಗಿ ನಮ್ಮ ತಂಡದ ಹೆಮ್ಮೆಯ ಗಾಯಕಿ, ವಿಶೇಷವಾದ ಹಾಡುಗಳನ್ನು ಹಾಡಿ ತಮ್ಮೆಲ್ಲರ ಮನಸ್ಸನ್ನ ಗೆದ್ದಿರುವಂತಹ ಲಕ್ಷ್ಮೀ ವಿಜಯಪುರ ಅವರು, ಹಾಗೆ ವಿಶೇಷವಾದ ಡ್ಯಾನ್ಸರ್ ಮಾಳು ನಿಪ್ರಾಳು ಜೊತೆಗೆ ಡ್ಯಾನ್ಸ್ ಮಾಡಿರುವಂತಹ ನಮ್ಮ ಪೂಜಾ ಫ್ರಮ್ ಧಾರವಾಡ ಅವರು ಕೂಡ ಆಗಮಿಸ್ತಾರೆ ಅಂತ ಹೇಳ್ತಾ ಈಗ ಒಂದು ಭಕ್ತಿ ಗೀತೆಯನ್ನು ಕೇಳಿ ಆನಂದಿಸಿ.
Hello hello.